ಹುಷಾರಾಗಿದ್ದಲ್ಲೇ?
ಹ್ಞೂ ಹುಷಾರಾಗ ಅವ್ರು, ಚೆನ್ನಾಗವನೇ.
ಹುಷಾರಲ್ಲಿ ಸುಮ್ಕಿರು ಪಾಪ. ಅಲ್ಲ, ಅದು ಬೀಗರು ಎಂಥ ಕೆಲಸ ಮಾಡ್ಬಿಟ್ಟಾರೆ. ಆ ಚಂದ ಹುಳಿ ಅಣ್ಣ ಅಚ್ಚುಕಟ್ಟಾಗಿ ಎಲ್ಲರೂ ಮಾಡ್ಬೋದಾಗಿತ್ತಪ್ಪ. ಮೊದಲೇ ಹೇಳ್ಬೇಕು ತಾನೆ ಹಿಂಗೆ ಹಿಂಗದೇ ಈ ಥರಕ್ಕಿದ್ದಾರ ಅಂತ. ಏನು ವಿಷಯ ಹೇಳ್ದಾನೆ ಹಿಂಗೆಲ್ಲ ಮುಚ್ಚಿಟ್ಕೊಂಡು. ಈಗ ನೋಡು, ಮದುವೆ ಒಂದು ತಿಂಗಳಾಗಿಲ್ಲ ಆಲೇ ಅವ್ನಿಗೆ ಆಲ್ಟು ಅಂದರೆ ಹಾಂ ಪಾಪ ಹೊಟ್ಟೆ ಉರಿತದೆ ಅಲ್ವಾ?
ಅಯ್ಯೋ ಏನೂ ಇಲ್ಲ ಸುಮ್ಕಿರಿ, ಚೆನ್ನಾಗವನೆ ಕಣ. ಡಾಕ್ಟ್ರು ಚೆನ್ನಾಗವನೆ, ಏನು ತೊಂದರೆ ಹಾಕಿಲ್ಲ. ಮಾತ್ರೆಯ ಕುಡ್ಕೊಂಡು ಇರಬೇಕು, ಒಟ್ಟು ಸಾಯಗಂಟು ಮಾತ್ರೆ ಕುಡಿಬೇಕಂತೆ, ತಪ್ಪಿಸಂಗಿಲ್ಲ, ಕುಡ್ಕೊಂಡು ಇರಬೇಕು ಅಂತ ಅಂದವ್ರೆಕ ಸುಮ್ಕಿರಿ.
ಏನು ಯಾರಿಕಲ್ಲೇ ಪಾಪ. ಏ ನನಗೆ ಭಾಳ ಬೇಜಾರಾಗೋಯ್ತು ಈ ಬೀಗರು ಮಾಡಿದ ಕೆಲಸಕ್ಕೆ. ಏಯ್ ನಾನು ಹೋಗಿ ನೋಡ್ಕೊಬರ್ಬೇಕಾಗಿತ್ತು.
ಹೋಗಿ ನೋಡ್ತಾ ಬನ್ನಿ, ಬೇಡ ಅಂದ್ರೆ ನಿಮ್ಮನ್ನ ಹೋಗ್ಬೇಡ ಅಂತ ಕೇಳಿದ್ರೆ ಬೀಗರು ಬಿತ್ತೆಮ್ನುವೆ ಬೀಗರು ಬರ್ಲಿವ ಬೀಗರು ಬರ್ಲಿವ ಅಂತ ಬಂದಿದ್ರೆ ಆಯ್ತಿತ್ತಿಲ್ವ ನೀವು?
ಕೈಲಿ ಕಾಸಿಲ್ದಾನೆ ಹೆಂಗೆ ಬರೋನೆ? ಕೈಗೊಂದು ಐನೂರು ರೂಪಾಯಿ ಕೊಟ್ಬೇಡ್ದ?
ಅಯ್ಯೋ ನಿಮ್ಮ ಕೊಡಿ ಅಂತಿಂದ ನಾನು ನಾನು ಕೊಡ್ತಿತ್ತಿಲ್ವ ಬರೀವ್ರಿ.
ಏನಾರು ಹೇಳಿ, ನನಗೊಂದು ಐನೂರು ರೂಪಾಯಿ ಬೇಕು. ಬರಲಿ, ಒಂದು ಪಿಂಚಣಿ ಬರಲಿ, ಒಂದು ಐನೂರು ರೂಪಾಯಿಗೆ ಹಣ್ಣು ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ. ನೀವೇನು ತಗೊಂಡೋಗಿದ್ರಿ?
ಏನು ತಗೊಂಡೋಗಿಲ್ಲ, ಕೈ ಒಂದು ಸಾವಿರ ರೂಪಾಯಿ ಕೊಟ್ಟಿಟ್ಟೆ. ಹಾಂ ಏನಾರು ತಗಪ್ಪ, ಸೀತಾ ಪಾತ ಅಂತ ತಿಂದರೋ ಇಲ್ವೋ ಅನ್ಕೊಂಡು ಸುಮ್ಮನೆ ತಗೊಂಡು ಹೋಗ್ತಾನೆ ದಂಡದವೇನೋ ಅಂದ್ಬಿಟ್ಟು ಹಂಗುವೆ ಸೇಬನ್ಕಾಯಿನೂ ಕಿತ್ಲೆಹಣ್ಣು ಮೂಸಂಬಿ ಹಣ್ಣು ತಗೊಂಡೋಗೋದು ಅನ್ಕೊಂಡೆ. ಅಷ್ಟು ತಗೊಂಡ್ರೆ ಎರಡು ಎರಡು ಕೆ ಜಿ ಮೂರು ಮೂರು ಕೆ ಜಿನಾರು ಬೇಕು. ಅಷ್ಟು ತಗೊಂಡ್ರು ಅಲ್ಲಿಗೆ ತಲುಪ್ತದೆ, ಒಂದು ಸಾವಿರನೇ ಆಯ್ತದೆ ಅಂದ್ಬಿಟ್ಟು ತಾಡಿ ತಾಗೆ ಒಂದು ಸಾವಿರ ಕೊಟ್ಬಿಡೋದು ಅಂದ್ಬಿಟ್ಟು ಕೈ ಒಂದು ಸಾವಿರ ರೂಪಾಯಿ ಕೊಟ್ಬಿಟ್ಟು ಬಂದೆ.
ಏನು ಮಾಡಿದ್ರು ಅಡುಗೆ?
ಅಯ್ಯೋ ಮಾಡಿದರು ಇದನ್ನ, ಅಯ್ಯೋ ಬೇಕಾದಂಗೆ ಮಾಡಿದ್ರು ಕಣಪ್ಪ. ಹೋದ ದಿವಸ ಮರಿ ಬಣ್ಣ ತಗೊಬಂದು ಮಾಡಿದ್ರು, ಮಾರನೆಗೆ ಮೀನು ಕೆರೆ ಮೀನು ಹಿಡಿದ್ರು ಅಂದ್ಬಿಟ್ಟು ಮೀನು ತಗೊಬಂದು ಮೀನು ಹೆಸ್ರು ಮಾಡಿದ್ರು. ಅಯ್ಯೋ ಶಿವ, ಏನು ಒಂದು ಗಳಗಾರೆ ಬಿಡ್ತಿಬಿಟ್ರೆ ಆ ಬೋಂಡ ಗಿಂಡ ಅಂತ ಈಗ ಬೇರೆ ಗಂಗೆ ಅವಳಲ್ಲ, ಅವಳೆಲ್ಲಕ್ಕಿಂತ ಹೆಚ್ಚು ಅದು ಬೆಣ್ಣೆ ಭಾವನೆ ಆಗದೆ ಸುಮ್ಕಿರು, ಚೆನ್ನಾಗಿ ಮಾಡ್ಕೊಂಬಿಟ್ಕೊ ಹೋಯ್ತದೆ ಕತೆ.
ಮಾಡಲಿ ಮಾಡಲಿ. ಇದೇನಿದು ಜಯಣ್ಣನ ಕತೆ? ಎಲ್ಲಿಗೆ ಹೋಯ್ತು, ಯಾತಕ್ಕೆ ಹೋಯ್ತು ಅನ್ನೋದು ಗೊತ್ತಿಲ್ವಲ್ಲ ಮೀ.
ಅಯ್ಯೋ ಕಾಣಕಂತ ಹೋಗಪ್ಪ, ಅಲ್ಲಿ ಹೆಚ್ಚು ಕಮ್ಮಿ ಹೊಸ ದಿವಸ ಆಯ್ತಾ ಮರ, ಆರು ತಿಂಗಳು ಆಗ್ಬತ್ತು. ಎಲ್ಲುಂಟೋದ್ರು ಎಲ್ಲಿಗೂ ಹೋದ ಮಾದೇವನಿಗೆ ಕೇಳಬೇಕಾಗಿತ್ತು, ಕಂಪ್ಲೇಂಟ್ ಕೊಟ್ಟಿದ್ವಲ್ಲ ಏನಾಯ್ತು ಅಂದ್ಬಿಟ್ಟು.
ಅಯ್ಯೋ ಅದು ಏನಾಯ್ತೋ ಏನೋ ಕಾಣಕಂತ ಹೋಗು. ಹ್ಮ್, ಪಾಪ ಇವಳು ಬೇರೆ ನೆನೆದಿಸ್ಲುವೆ ಅಳ್ತಾ ಕುಂತಿದ್ಲು.
ಒಳ್ಳಾಕು ಇದ್ದಾಗ ಅಚ್ಚುಕಟ್ಟಾಗಿ ನೋಡ್ಕೋಬೇಡ ಅಂತ ಅಂದಿತ್ತ, ಅಚ್ಚುಕಟ್ಟಾಗಿ ನೋಡ್ಕೋಬೇಡ ಅಂದಿತ್ತ ಹೇಳು. ಅಚ್ಚುಕಟ್ಟಾಗಿ ನನ್ನ ಮಗೆ ತೆರ್ದಾನೆ ಬಿಟ್ಟು ಇವಳೆ ಇವಳು ಕೈಯಾರ ಇವಳೆ ಹಾಳು ಮಾಡ್ಕೊಂಡ್ಲು ಕತೆ ಎಲ್ಲ ನೀವೇ ಸುಮ್ಮನೆ. ಇವಳೆ ಸರಿಯಾ ಹೊಸಿ ಬುದ್ಧಿ ಇರಬೇಕು ಹೆಂಗ್ಸ್ಗೆ, ಏನು ದೂರ ಹಾಕೋದತ್ತೆ ಹೇಳ್ಬಿಟ್ಲು.
ನಿರಮೇತಗೆ ಬಂದ್ಗಿಂದಳು.
ಓ ಗೋವಿಂದ ಈಗ ಯಾಕೆ ಬರ್ತಾ
ಗೊತ್ತವನ ಮನೆಗೆ ಏನೋ ಬೇಕೇನೋ.
ಎಣ್ಣೆ ಇದ್ದಾನೆ ಯಾಕೋ ಸಪ್ಕವನೆ, ಯಾಕ್ಲ ಮಗ ಯಾಕ್ಲ ಮಗ ಅಂತ ಎಷ್ಟು ಕೇಳಿದ್ರು ಹೇಳಕ್ಕಿಲ್ಲ.
ಯಾಕಂತೆ ಗೊತ್ತವನ ಕೇಳಕತ್ತದ ಹಾಕು.
ಮಗ ಊಟಕ್ಕೆ ಬಂದ?
ಯಾವ ಊಟಕ್ಕೂ ಬರಲಿಲ್ಲ, ಯಾಕೂ ಬರಲಿಲ್ಲ ಕಣ್ ಹೋಗು.
ವಾ ಇದೊಳ್ಳೆ ಸರಿ ಆಯ್ತು ಕಲ, ಇದಕ್ಕೆ ಹಿಂಗೆ ಮಕ ಮಾಡ್ಕೊಂಡು ನಿಂತಿದ್ದೀ ಹಿಂಗೆ ಏನಾಯ್ತಪ್ಪ?
ಏನ ಬೇಕು?
ಅಲ್ಲ ಕಲ ನಿಂದೊಳೆ ಸರಿ ಕದ್ಬಿಡ್ಲ, ಇದಕ್ಕೆ ಹಿಂಗೆ ಅಡಿಲ್ಲ ಹಿಂಗೆ?
ಇದೊಳೆ ಸರಿ ಆಯ್ತು ಕಣಜ್ಜಿ, ನಾನೇನು ಮಾಡಿದೆ?
ಅದೇ ಕೊಂತ ನೆನ್ನೆಯಿಂದನೂ ಸಪ್ಕಿದೆಯಲ್ಲ.
ಅಲ್ಲ ಅಲ್ಲ ಕೂತ್ಕೋ. ಅದಕ್ಕಪ್ಪ ಅದಕ್ಕೆ ಒಂಥರ ಸಪ್ಕಿದೆಯಲ್ಲ, ಏನಾಯ್ತಲ್ಲ? ಏನು ಹೇಳನೆ, ಏನು ಇಲ್ಲ ಕತ್ ಬಿಡು. ಇದೊಳೆ ಸರಿ ಕಲ ನಿಂದೊಳೆಯ. ನೆನೆ ಅಂದ್ರೆ ಸಪ್ಕಿದೆಯಂತೆ ನಿಮ್ಮ ಅಜ್ಜಿಗೆ ಅಂತಿದ್ಲು. ಅಯ್ಯೋ ನಾವು ಯಾವ ಸಪ್ಕಿರ್ತಾರೆ ಏನು ಯಾವ್ದು ಪ್ರಯೋಜನ ಬಂದದು? ಸಪ್ಕಿರ್ ನಾವೇ ಸಮಾಧಾನ ಮಾಡ್ಕೋಬೇಕು ಅಷ್ಟೇ. ಬೇಜಾರಾಗಿದ್ರೆ ಸಮಾಧಾನ ಮಾಡ್ಕೋಬೇಕು ಅಷ್ಟು ಬಿಟ್ರೆ ಯಾರಿಗಾರು ಹೇಳಕ್ಕಾಗದ?
ಈಗ ಏನಾಯ್ತು ಅಂದ್ಬಿಟ್ಟು ಹಿಂಗೆ ಬೊಗಳ್ತಾ ಇದ್ದಿಲ್ಲ ನೀನು, ಏನಾಯ್ತು ಈಗ?
ನನ್ನ ಮಗನೇ ನಿನಗೆ ಸರಿಯಾದ ಕೆಲಸ ಮಾಡ್ಬಿಡ್ತೀನಿ, ಅದೇನು ಬಾಯ್ ಬಿಡ್ಬೋಗ್ಲು.
ಹೇಳ ಮಗ ಅದೇನು? ಅಲ್ಲ ಕಣಜ್ಜಿ, ತಪ್ಪಾಗಿರಬೇಕಾದ್ರೆ ಮಕ್ಕೋಗಿ ಉಗಿಸ್ಕೊತೀನಿ. ಇದು ಶುಂಠಿದು ದುಡ್ಡು ಬತ್ತಲ್ಲ, ಎಷ್ಟು ಲಕ್ಷದ ಹದಿನಾಲ್ಕು ಸಾವಿರ ರೂಪಾಯಿ ಬಂತು ಸರಿಯಾ? ಅದರಲ್ಲಿ ಇಬ್ಬರ ಮೇಲೆ ನಾವು ಮಡಿಕೊಳ್ಳಿ ನೀವೇ ಇಬ್ಬರು ಹಂಚ್ಕೊಳ್ಳಿ ಅಂತ ಕೊಟ್ಟಲ್ಲ.
ಅನ್ನಲ್ಲ ಸುಡ್ಡಿ ದುಡ್ಡು ಬಂದಿದ್ದ ಮಡಿಕೊಂಡ್ರಲ್ಲ ನೀವು, ಅದನ್ನ ಯಾಕೂ ಇದು ಮಾಡಬೇಡಿ, ಯಾವ್ದಾರು ಒಂದು ಒಳ್ಳೆ ಕಾರ್ಯಕ್ಕೆ ಉಪಯೋಗಿಸ್ಕೊಳ್ಳಿವ್ರಿ ಅಂತ ಅನ್ನಲ್ಲ. ಅದೇನೋ ನಿನ್ನ ಅಕೌಂಟ್ಗೆ ಮಡಗಿದಾರಂತಲ್ಲ.
ಹ್ಞೂ ಮಡ್ಕೊಂಡು ನನ್ನ ಅಕೌಂಟ್ಗೆ ಅವತ್ತು ಡ್ರೈ ನಾನು ಹೇಳ್ದಂಗೆ ಕೇಳ್ದಂಗೆ ನಾನು ಎ ಟಿ ಎಮ್ ಅಂತ ಬಿತ್ತು. ಹಾಂ ಸು ಕೊಟ್ಟೆ ಇತ್ತು ಸುಮಾರು ದಿವಸದಿಂದ ಅಲ್ಲೇ ಇತ್ತು. ಅವತ್ತು ನೋಡಿದ್ರೆ ಎಪ್ಪತ್ತೈದು ಸಾವಿರ ಎಂಬತ್ತು ಸಾವಿರ ರೂಪಾಯಿ ಡ್ರಾ ಮಾಡೋಣ. ಅದರಿಂದ ಯಾರು ಹೇಳಿ ಕೇಳಿ ಡ್ರಾ ಮಾಡ್ದೆ?
ಯಾವಾಗ?
ಹಾಂ ಹಾಸ್ಪಿಟ್ಲಿಗೆ ಬಿಲ್ ಕಟ್ಟೋಕ್ಕೆ ಅವ್ರು ಕಾಂಡ್ರಾಗಿದ್ರ ಬಿಲ್ ಕಟ್ಟೋಕ್ಕೆ ಇವ್ರು ಯಾಬೇಕಾಗಿತ್ತಾ? ಇವನೇ ಕಟ್ಬೇಕಾಗಿತ್ತು ಹೇಳ. ಸಾವಿತ್ರ ಐತಂತಲ್ಲ ದುಡ್ಡ ಕಟ್ಟೋರು ಅವರು. ಅವ್ರ ಮಗನ್ಗೆ ಅವ್ರು ಕಟ್ಟಕ್ಕೆ ಅವ್ರು ಗೊತ್ತಿತ್ತಿಲ್ವಾ? ಇವನೇ ಕಟ್ತಾ.
ಯಾಕ್ಲ ಮಗ ಸರಿ ಬಿಡ್ಲ, ನಮ್ದು ತಮ್ಮದು ನಾವು ಅಷ್ಟು ಸಹಾಯ ಮಾಡ್ದಾನೆ ಹೆಂಗ್ಲಾದದು ಓ ಮಾಡಿರ್ತಾನೆ ಏನಂತ ಈಗ? ಓ ಸರಿ ಕದ್ಬಿಡು.
ಅದೇ ನಿಂಗೆ ಸರಿಯಾಗಿ ಹೇಳ್ಬಿಡ್ತೀನಿ ನಿನಗೆ.
ಯಾಕ್ಲ ಹೆಂಗಿರೋದು? ಏನು ಸರಿ ಗೆಳೆಯ ನೀನು? ಏನು ಸರಿ ಗೆಳೆಯ ನೀನು? ಇದೊಳೆ ಸರಿ ಆಯ್ತಲ್ಲ ಒಂದೊಳೆ ತೀಟ ಜಗಳ, ಈಗ ತೀಟ ಜಗಳ ಆಡಕ್ ಬಂದಿದ್ಯಾ ನೀನು ಕಾಲ್ ಕೆರ್ಕೊಂಡು? ಏನ್ಲ ಅದೇನು ಹೇಳ?
ಏನು ಹೇಳಾರ ನಿನಗೆ? ಏನಂತ ಬೊಗಳಿದೆ ನೀನು ಅವತ್ತು? ಏನಂತ ಬೊಗಳಿದೆ ಹೇಳು. ಏಯ್ ಕುತ್ಕೊಳ್ಳ ನೀನು. ನೋಡ್ತಾ ಮತ್ತೆ ಹೆಂಗೆ ಮಾತಾಡೋದು? ಮತ್ತೆ ಯಾಕೆ ಹೇಳ್ಬೇಕಾಗಿತ್ತು? ಯಾತ್ಕಾರ ಇಬ್ರು ಬಳಸ್ಕೊಳ್ಳಿರು ಮಡ್ಗಿ ಅಂತ ನನ್ನ ಅಕೌಂಟಿಗೆ ಮುಳುಗಿದ್ಮೇಲೆ ಅನ್ನೊಂದು ಮಾತನ್ನು ಕೇಳ್ದಂಗೆ ಅದು ಹೆಂಗೆ ಅಕೌಂಟಿಂದ ಎತ್ಕೊಂಡವನು? ಹಾಂ ಅಷ್ಟು ಕೇಳಷ್ಟಿದ್ದಿತ್ತಿಲ್ವಾ?
ಅಲ್ಲಕಲ್ಲ ಅವನೇನು ತಿನ್ಕೊಂಡಿದ್ದಾನ? ಹಾಸ್ಪಿಟ್ಲ್ ಕಟ್ಟಿರತ್ತಾನೆ ಯಾರವನು ಬೇರೆನಾ? ಹಾಂ ನಿನ್ನ ತಮ್ಮ ಅಲ್ವಲ್ಲ ಅವನು ತಂದು ಸುರಿಯಾಕಿಲ್ವಲ್ಲ? ನೀನು ಹೆಡ್ತಿ ಮಕ್ಳು ತಂದು ಸುರಿಯಾಕಿಲ್ವಲ್ಲ ಅವನು? ಹಾಂ ನಾನು ಹೆಡ್ತಿ ಮಕ್ಳು ಮಾತ್ರ ತಿನ್ಲಿ ಅಂತಾನ? ಓದ್ಕೊ ಬರ್ತಾನಲ್ಲ ಬೇಕಾದಂಗೆ ಹಣ್ಣು ಹಂಪ್ಲ ಎಲ್ಲನೂ ಎಲ್ಲ ಹನ್ನೆರಡು ಇಪ್ಪತ್ತು ತತ್ತಾನಲ್ಲ. ಆ ಬಾಡು ಬೆಳೆತಾ ಇದ್ದಾನೆ ಎಲ್ಲ ಅವನೇ ತಗೊಬತ್ತಾನಲ್ಲ, ಮತ್ತೆ ನೀವು ತಿಂತೀರಲ್ಲ ಹಾಗೇನಾರು ಹೇಳಿ ಮತ್ತೆ ನಾವು ತತ್ತೀವಿ ಸಮವೇ ಅಂತ.
ನಿನ್ನಂತ ಮನೆಯಲ್ಲಿ ಇದ್ಬಿಟ್ರೆ ಅಷ್ಟೇ ಮನೆ ಉದ್ಧಾರ ಆಯ್ತದೆ. ಲವ್ ಏನೆಲ್ಲದು ಮಾತ್ಕೊಳ್ಳೋವು? ಏನಂಗೆ ಮಾತಾಡ್ತಾ ಇದೀನಿ ನೀನು? ಇದೊಳೆ ಸರಿ ಆಯ್ತು ಕಲ ನಿಂದೊಳೆ ಗೋವಿಂದ. ನ್ಯಾಯವಾಗಿ ಮಾತಾಡೋದು ಕಲಿಯೋ ನೀನು. ಮನೇಲಿ ಏನೋ ಇರ್ತಿ ಏನು ಮನೇಲಿ ಮಾಡಿದ್ರಲ್ಲ ಕೂತ್ಕೋ ಸಾಕು, ಜಾಸ್ತಿ ಮಾತಾಡ ನೀನು. ಇದ್ರ ಬಡತ್ತವ ನ್ಯಾಯ ಎತ್ತಾಗಿರ್ತದೆ ಅತ್ತಾಗ ಮಾತಾಡ್ಬೇಕು.
ಅರ್ಧ ಬಡಿ ಅಂತ ಓ ನ್ಯಾಲ್ಗೆ ಹಿಡ್ದು ಬಿಗಿಯಾಗಿ ಮಾತಾಡೋದ್ ಕಲಿ ನೀನು. ನೀನು ಹೇಗೆ ತೆಗಿಷ್ಟು ಬೆಂಕಿ ಕಾ ಓ ತಿಗ ಅವ್ರು ಎತ್ಕೊಬರ್ತದೆ ಅವ್ನಿಗೆ ಇರೋದು ಹೇಳಿದ್ರೆ. ಅಲ್ಲಕಲ್ಲ ನಮ್ಮ ಅಣ್ಣ ನಮ್ಮ ಅಣ್ಣ ಏನೋ ಅನ್ನಕ್ಕಿಲ್ಲ, ನಾನು ಧೈರ್ಯದ ಮೇಲೆ ತಗೊಂಡು ಅವನಕಲ್ಲ ನಿನ್ನೇನೆಲ್ಲ ಕೇಳಬೇಕಾಗಿತ್ತು. ಓ ಅದನ್ನೇ ಕೀ ಕೇಳೋ ರೀತಿ ನಾವು ಕೇಳೋದ. ಆಯಿತು ಯಾಕಪ್ಪ ನೀನು ಹಿಂಗೆ ಹಿಂಗೆ ಮಾಡಿದೆ ಅಂತ ಕೇಳೋದ, ಹೇಳೋ ರೀತಿ ಹೇಳ್ಬೇಕು. ಬಡ್ಡೆ ಬಸುಡಿ ಹಿಂಗೆ ಮಾತಾಡ್ತೀಯಲ್ಲ ನೀನು. ಸರಿ ನೀನು ಮಾತು ಕಲ್ತಿರೋ ನೀನು ಎಲ್ಲ ಮಾತಾಡ್ಬೇಕಲ್ಲ ಹಿರಿಯರು ಕಿರಿಯರು ಅಂತ ನೋಡ್ದಾನೆ. ಯಾವ ಇಸ್ಕೂಲ್ ಪಾಠ ಓದಿದಾನ ಕಣೆ ಇವನು? ಯಾವ ಇಸ್ಕೂಲಲ್ಲಿ ನೋಡಿ ಯಾವ ಥರ ಮಾತಾಡೋನು ಅಂತ.
ಏನು ಮಾತಾಡೋರು ಇರೋದು ಮಾತಾಡ್ತೀನಿ ಹೇಳು. ಯಾಕೆ ಕಿತ್ಕೊಂಡವನು? ಯಾಕೆ ಎತ್ಕೋಬೇಕಾಗಿತ್ತವನು? ನಾನು ಒಂದು ಮಾತು ಕೇಳ್ದಂಗೆ ಅವನು ಅವ್ನಿಗೆ ಅಷ್ಟೊಂದು ಸದ್ರ ಕೊಟ್ಟಿಲ್ಲ ನಾನು. ಅಷ್ಟೊಂದು ಸದ್ರ ಕೊಟ್ಟಿದ್ದಾನ ಹೇಳೋಣ ಅವನು ಎತ್ಕೊತೀನಿ ಅಂತ ಒಂದು ಮಾತು ಹೇಳೋಣ. ಓ ಎಲ್ಲಕ್ಕೂ ಮಾದೇವ ಮಾದೇವ ಅಂತ ಹೇಳಿ ಹೇಳಿ ಅಂತ ತಲೆ ಮೇಲೆ ಕತ್ತಿಸ್ಕೊಬಿಟ್ಟಿದ್ದೀರಿ. ನಾನೇನು ಮಾಡೋದು ತಪ್ಪೆ ಅದೇ ಕೆಲಸ ನಾನು ಅವ್ನ ಬ್ಯಾಂಕ್ ಅವ್ನ ಅಕೌಂಟಿಂದ ಎ ಟಿ ಎಮ್ ತಗೊಂಡು ಬಳಸ್ಕೊಂಡು ದುಡ್ಡು ಎತ್ಕೊಬಿಟ್ಟಿದ್ರೆ ನೀವು ಸುಮ್ಮನೆ ಆಗ್ಬಿಡಿವ್ರೆ. ಹೇಳ್ದಂಗೆ ಕೇಳ್ದಂಗೆ ಕತ್ಕೊಬಿಟ್ಟಿದ್ರೆ ಸುಮ್ಮನೆ ಆಗ್ಬಿಡಿವ್ರೆ ಹೇಳು. ಸುಮ್ಮನಿಲ್ಲ ಆಯಿತು, ಅತೋಟಿಗೆ ಮಾತಾಡಲ್ಲ ನೀನು ಮಗ. ಆಯಿತು ಸುಮ್ಕಿರು, ಕೇಳೋಕ್ಕಾಯ್ತದೆ ಬರಲಿ ಮನೆಗೆ ಬಂದಮೇಲೆ ಅದೇನು ಕುಣ್ಸಿ ಕೇಳೋಕ್ಕಾಯ್ತದೆ ಸುಮ್ಕಿರ್ಲ. ಓ ಸರಿ ತಾತ ನೀನು ಹೇಳು. ಅಜ್ಜಿ ಮಾತಾ ಬಿಟ್ಟಾಕು, ಅಜ್ಜಿ ಭಾಳ ತಟ್ಕ್ಲು. ನಾನು ಅವಳ ಮೊಮ್ಮಗಲ್ಲ ಅವನೇ ಮಾತೆತ್ರ ಸಾಕು ಮಾದೇವ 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 ಅಂತಾಳೆ. ಸರಿಯಾ? ಅವಳಿಗೆ ಅವಳ ಅವಳ ಮೇಲೆ ಅವನ ಮೇಲೆ ಆಸೆ ಇರಲಿ, ಆಸೆ ಮಾಡ್ಕೊಳ್ಳಿ, ನಮ್ಮನ್ನ ಯಾರು ಆಸೆ ಮಾಡೋದೇ ಬೇಡ.
ಸರಿಯಾ ಹೇಳ್ತತ. ಈಗ ನಿನ್ನ ಅಕೌಂಟಲ್ಲಿ ನೀನು ಕೇಳ್ದಂಗೆ ದುಡ್ಡು ತಗೊಂಡಿದ್ರೆ ನಿನ್ನ ಕೋಪ ಹತ್ತದೋ ತಕಿಲ್ವಾ ಹೇಳು? ಅಷ್ಟೊತ್ತು ಕೊಟ್ಟಿದ್ದಾನೆ ಅವ್ನಿಗೆ ನಾನು, ಅಷ್ಟೊತ್ತು ಸದ್ರ ಕೊಟ್ಟಿದ್ದಾನೆ ಹೇಳು. ಇವತ್ತು ಈ ಕೆಲಸ ಮಾಡೋಣ ಹೇಳ್ದಾನೆ ಕೇಳ್ದಂಗೆ ಅವನು ಏನು ಮಾಡ್ರು ಕೇಳಕ್ಕಿಲ್ಲ, ನಾನು ಕೇಳೋಷ್ಟು ದಾಕ್ಸತ್ತಿಲ್ಲ ಅನ್ಕೊಬಿಟ್ಟವನೆ. ಹೆಂಗೆ ಕೈ ಕಾಲು ಮುರಿತೀನಿ ಅಂತ ಗೊತ್ತಿಲ್ಲ.
ಓ, ಎಲ್ಲ ಹುಚ್ಚು ಬಂದಿರ್ಬೇಕಂತ ಹುಚ್ಚು ಮೂದೇವಿಗಿದ್ಕೆ ಎಲ್ಲ ಹುಚ್ಚು ಬಂದಿರ್ಬೇಕು ಅಳಕಲ್ಲ. ಅವನ ಪಾಟಿ ಮಾಡೋನ್ಗೆ ನಿನಗೆ ಮಾತಾಡಿದ್ರೆ ನಿನಗೆ ಮಾಡಕ್ ಮನ್ಸು ಬಂದದ? ಹಾಂ, ಮಾಡಕ್ ಮನ್ಸು ಬಂದದ್ಲ? ಯಾವ ಬುದ್ಧಿ ಕಲ್ತಿದ್ದಿಲ್ಲ ನೀನು? ಹಾಂ, ಇದು ಯಾವ ಬುದ್ಧಿ ಕಲ್ತಿದೀಯ? ಅಯ್ಯಪ್ಪ ಕತ್ ಹೋಗತ್ತಾಗೆ ಎಲ್ಲ ನಮ್ಮ ಚಿಕ್ಕವನ್ ಹಿಂಗೆ ಆಯ್ತಲ್ಲ ಅಂತ ಯೋಚನೆ ಮಾಡ್ದಾನೆ ಬಿಟ್ಟು ಯಾವ್ಯಾವ ಥರದಲ್ಲಿ ಮಾತಾಡ್ತಾವ ನೋಡು.
ಹ್ಞೂ ಏತೆ ಮಾಡ್ಕೊಂಡು ಕೂತ್ಕೊತೀನಿ ನಾನು. ಹೆಂಡ್ತಿ ಮಕ್ಳಿಗೆ ಆಯ್ತಾರೆ ಎಲ್ಲವೇ ಬಂದು, ನನ್ನ ಹೆಂಡ್ತಿ ಮಕ್ಳಿಗೆ ಎಲ್ಲ ಬಂದು ಆಯ್ತಾರೆ ಕಣವ. ಹೋಗೋಗಿ ನಿಮ್ಮ ದಡ್ಡ ಬಡೆವು ಊರಲ್ಲಿ ಹುಡ್ಕುರ್ ಸಿಗಾಕಿಲ್ಲ ಕಣ. ಆ ಓಜಿ ದುಡ್ಡು ತೈತಂತಲ್ಲ ಇರಿಸಿ ಕಟ್ಬೇಕಾಗಿತ್ತು. ಯಾಕೆ ನಮ್ಮ ದುಡ್ಡು ಆಗ್ಬೇಕಾಗಿತ್ತ ಏನು? ಇಲ್ಲಿ ದಾನ ಧರ್ಮ ಮಾಡ್ತಾಯಿದ್ರಿ, ಅನಾಥಾಶ್ರಮ ವೃದ್ಧಾಶ್ರಮ ಎಲ್ಲ ನಡೆಸ್ತಾ ಇದ್ರಿ. ಯಾರು ಬರ್ರಿ ಯಾರು ಬಿಡ್ಲಿ ಎಲ್ಲಾರು ನಿಲ್ಸ್ಕೊಳ್ಳೋದು ಮನೇಲಿ. ಏನು ಎಲ್ಲರಿಗೂ ಬೇಯಿಸ್ಕೊಡಕ್ಕೆ ನಾನು ಇರ್ತೇನು ಗಟ್ಟಿಯಾಗವಳೆ.
ಓಹೋ, ಪರವಾಗಿಲ್ವಲ್ಲ, ಸುಮಾರಾಗಿ ಇದೆಯಾ ನೀನು? ನೀನು ಸುಮಾರಾಗಿ ಇದ್ದಿಕ್ಕಲ್ಲ, ಸುಮಾರಾಗಿ ಪರವಾಗಿಲ್ಲ. ಯಾಕೆ ನೀನು ನೀನು ಎರ್ತಿಕಲ್ಲಿ ಏನು ಒಂದು ಮೂಳೆ ಮುರ್ಕತ್ತಿದ್ದಾಳ? ಮೂಳೆ ಮುರಿದೋಗಿದ್ದಾವ ಮಾಡಿ ಮಾಡಿ ನಮಗೆ. ಅವಳು ತಾನೇ ಮೈಲಿರೋ ಮೂಳೆ ಎಲ್ಲ ಮುರಿದೋಗ ಬಿಡು. ಎಷ್ಟು ಮಟ್ಟಿಗೆ ಹೇಳ್ತಾವ ನೋಡು. ಇವಾಗ ಹೋಗು, ನೀನು ಎರ್ತೀವಿ ಒಬ್ಳೆ ಮಾಡಕ್ಕಿಲ್ಲಕತ್ತೆ ಬೆಣ್ಣೆ ಯಾಕೆ ರಶ್ಮಿ ಮಾಡಕ್ಕಿಲ್ವಾ? ಇನ್ನು ನಿಮ್ಮ ಅವನೇ ಅರ್ಧಂಬರ್ಧ ಕೆಲಸ ಮಾಡ್ಕೊಡ್ತಾಳೆ, ಹಸೋರಿ ಮಾಡ್ತಾಳೆ, ಇದೇ ನಿಂಗೆ ಅಂತಿದ್ದಿ? ಓ
ಹ್ಞೂ ಮಾಡ್ತಾರೆ ಮಾಡ್ತಾರೆ ಎಲ್ಲವೇ ಎಲ್ಲ ಮಾಡ್ತಾರೆ ಕಣವ.
ಏನೀಗ?
ಏನೂ ಇಲ್ಲ, ಈಗ ನೀನೇ ಬಂದಾಗ ಅವ್ನು ಬಂದಾಗ ಕೇಳಿಯೋ ಇಲ್ಲ ನಾನು ಕೇಳಬೇಕೋ ಹೇಳು.
ಕೇಳ್ತೀನಿರು, ಕೇಳ್ತೀನಿರ್ಲ.
ಗೊತ್ತವ್ನು ಇರ್ಲ ಮಾದೇವ, ಇಲ್ಲೇ ಏನು ಮಾತಾಡ್ಬೇಡ ಸುಮ್ಕಿಲ್ಲ ಮಗ. ಅದೊಂದು ದೊಡ್ಡ ಸುದ್ದಿ ಅನ್ಕೊಂಡು ಅಣ್ಣ ತಂದಿರ ಮಧ್ಯದಲ್ಲಿ ಜಗಳ ಮಾಡ್ಕೊಂಡು ಚಂದವಲ್ಲ ನೋಡು ಜನ ಏನಕ್ಕಿಲ್ಲ. ಜಗಳ ಯಾರು ಜಗಳ ಮಾಡ್ತಿದ್ದಾರೆ ಕೂತ್ಕೊಂಡು ಸುಮ್ಮನೆ ಕೇಳೋನ ಯಾಕೆ ಹಂಗೆ ಮಾಡ್ದ ಅಂದ್ಬಿಟ್ಟು.
ಕೇಳಕ್ಕಾಯ್ತು ಸುಮ್ಕಿರು, ಕೇಳದ ಇಲ್ಲ ಅಂದ್ರೆ ಕೇಳಕ್ಕಿಲ್ಲ ಅಂತ ಅಂದ್ವಾ? ಕೇಳಕ್ಕಾಯ್ತು ಸುಮ್ಕಿರು. ಭಾಳ ಮಿಕ್ಮಿರ್ ಮಿಕ್ಮಿರ್ ಹೋಗಿದ್ದಿಕತ್ ನೀನು, ಸುಮ್ಕಿರು ಕೇಳಕ್ಕಾಯ್ತದೆ. ಬರ್ಲಿ, ಬತ್ತವನಲ್ಲ. ಓ ಕರ್ಮಕನವ ಅವನ್ ತಾನೇ ಅದು ಯಾಕೆ ಕೊಟ್ಟವನು? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.